ಕೊಡುವಂಥದ್ದು. ಸೀರೆ ಸೀರೆ ಕೊಡ್ತಾರೆ, ವರ್ಷಕ್ಕೊಂದು ಕಾಯಕಣ ಅಂತಾರೆ. ಸೀರೆ ಅಂದ್ರೇನು? ಯಾವುದು ಶೀಲವನ್ನು ಮುಚ್ಚುತ್ತದೆ, ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನು ಸೀರೆ ಅಂತ ಕರೆದರು, ಅದನ್ನು ಪತಿವ್ರತೆ ಅಂತ ಕರೆದರು. ಭಾರತೀಯ ಸಂಸ್ಕೃತಿಯಲ್ಲಿ ಪತಿವ್ರತೆಗೆ ಮಹಾಶಕ್ತಿ ಇದೆ, ಪರಮಾತ್ಮನೂ ಹೆದರ್ತಾನಂತೆ. ಇಂತಹ ಶೀಲ ನಿಂದಾಗಬೇಕು ಅಂತೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥದ್ದು. ಎಂಥ ಮೌಲ್ಯ ಇದೆ, ಮೌಲ್ಯ ಇವತ್ತೆಲ್ಲ ಮರೆದೋಗ್ತಾ ಇದ್ದಾವೆ. ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಗೊಂಡಿದ್ದಾವೆ. ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು, ಹುಷಾರಾಗಿರ್ರಿ, ಹಾಳಾಗಿ ಹೋಗಿಬಿಡ್ತೀರಾ, ಆ ವ್ರತ ಮಾಡ್ರಿ, ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದ್ರು. ಮೊನ್ನೆ ಒಂದ್ ಕಡೆ ಹೇಳ್ತಾ ಇದ್ದಾರೆ ಡೆಲ್ಲಿ ಒಳಗೆ, ಈ ಕಾಯಿಲೆ ಬರೋದು ಯಾಕೆ, ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ, ಸುಖ ಬರೋದು ಯಾಕೆ? ಕಷ್ಟ ಬಂದಾಗ ಅವನ್ನ ಎಚ್ಚರ ಮಾಡ್ತದೆ, ಹುಷಾರಾಗಿರು, ತಪ್ಪು ಮಾಡ್ತಾ ಇದ್ದೀಯಾ. 84 ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನ 84 ಬಾರಿ ಮನುಷ್ಯನಾಗೇ ಹುಟ್ಟಿಸ್ತಾನಂತ, ಅದನ್ನು ಹೇಳ್ತಾರೆ. 84 ಬಾರಿ ಒಬ್ಬನನ್ನ ಮನುಷ್ಯನಾಗೆ ಹುಟ್ಟಿಸ್ತಾನೆ. ಲಕ್ಷ ಲಕ್ಷವಾಗಿರು, 84 ಲಕ್ಷ ಅಂದ್ರೆ, ಲಕ್ಷ ಅಂದ್ರೆ ಎಚ್ಚರ. ಏ ಮನುಷ್ಯ ಎಚ್ಚರವಾಗಿರು, 84 ಸಲ ಹುಟ್ಟಿದೀನಿ ಮನುಷ್ಯನಾಗಿ, ಎಲ್ಲೂ ತಿದ್ಕೊಳ್ತಾ ಇಲ್ಲ, ಎಲ್ಲಿ ನೀನು ಅರಿವು ಮಾಡ್ಕೊಳ್ತಾ ಇಲ್ಲ, ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯಾ ಅಂತೇಳಿ ಲಕ್ಷ್ಯವಾಗಿರು, ಎಚ್ಚರವಾಗಿರು ಅಂತೇಳಿ 84 ಬಾರಿ ಹುಟ್ಟಿಸಿ ಅಲ್ಲಿ ತಿದ್ದೆ ಹೋದಾಗ ಮತ್ತೆ ಅವನಿಗೆ ಪಶು ಪಕ್ಷಿಯಾಗಿ ಕಳಿಸ್ತಾನೆ. 84 ಲಕ್ಷ ಜೀವರಾಶಿಗಳು ಅಂತ ಬರ್ತವೆ. ಹಾಗಾಗಿ ಈ 21 ಲಕ್ಷ ನೀರಿನಲ್ಲಿ, 21 ಲಕ್ಷ ಭೂಮಿಯಲ್ಲಿ, 21 ಲಕ್ಷ ಗಾಳಿಯಲ್ಲಿ, 21 ಲಕ್ಷ ದೇಹದಲ್ಲಿ, ಯೋನಿಯಲ್ಲಿ ಈ ಆತ್ಮ ಅನ್ನತಕ್ಕಂಥದ್ದು ಬರ್ಬೇಕು. ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ 21 ಲಕ್ಷ, ಗಾಳಿ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ, ಅಂಥ ಕ್ರಿಮಿಕೀಟಲ್ಲಿ ಬಂತು ಆತ್ಮ. ಇದು ಭೂಮಿಯಲ್ಲಿ ಬಂತು, ದೇಹದಲ್ಲಿ ಬಂತು. ಏನಾಯ್ತು ರೀ ಕಾಯಿಲೆ? ಅವನಿಗೆ ಕ್ಯಾನ್ಸರ್ ಆಗಿತ್ತು, ಕೊಯ್ದ್ರೆ ಆ ಹುಳುವೆಲ್ಲ ಮನು ಮನು ಅಂತ ಆಯಿತು ಅಂತ ಡಾಕ್ಟ್ರು ಕೇಳ್ರೆ ಹೇಳ್ತಾರೆ. ಏನಂತ ಇಲ್ಲಿ ಕೂತಾರೆ ಡಾಕ್ಟ್ರು, ತಲೆನೋವು, ಏನ್ ತಲೆನೋವು, ಅಲ್ಲಿ ಕೀಟಗಳು ಬಾಧಿಸ್ತಾ ಇರ್ತವೆ. ಹಿಂಗೆ 21 ಲಕ್ಷ 84 ಲಕ್ಷ ಜೀವರಾಶಿಗಳಲ್ಲಿ ಆತ್ಮ ಅನ್ನತಕ್ಕಂಥದ್ದು ಬಂದದೆ. ಈ ಆತ್ಮ ಕಡೆಯದಾಗಿ ಬರುವಂಥದ್ದು ಮಾನವ ಜನ್ಮ. ಅಕ್ಕಮಹಾದೇವಿ ಹೇಳ್ತಾಳೆ, ಬಂದೆ ಬಂದೆ ಬಾರದ ಯೋನಿಯಲ್ಲಿ ಬಂದೆ, ಹಿಂದಡ ಜನ್ಮ ಏನಾದಡಾಗಲಿ ಈ ಜನ್ಮದಲ್ಲಿ ಕಾಯೋ ಚನ್ನಮಲ್ಲಿಕಾರ್ಜುನ. ಅಂದರೆ ನಾನು 80 ಲಕ್ಷ ಯೋನಿಯಲ್ಲಿ ಬಂದೆ. ಎಲ್ಲೆಲ್ಲಿ ಚೋಳು ಬಸರಾಗ್ತದೆ, ಅದಕ್ಕೆ ಯೋನಿ ಇಲ್ಲ. ಹೊಟ್ಟೆಯನ್ನು ಒಡೆದು ಬೆನ್ನನ್ನು ಒಡೆದು ಮರಿಯನ್ನು ಕೊಡ್ತದೆ, ಸಾಯ್ತದೆ.
ಯೋನಿ ಇಲ್ಲದು ತನ್ನ ಸಂಶ ಕೊಡ್ಬೇಕಂತ ಬೆನ್ನು ಹುಡ್ಕೊಂಡು ಸಾಯ್ತದೆ. ಹಾಗೆ ಇಂತಹ ಯೋನಿಯಲ್ಲಿ ನಾನು ಬಂದಿದ್ದೇನೆ, ಈಗ ಮನುಷ್ಯನಾಗಿ ಕಡೆಯ ಜನ್ಮಕ್ಕೆ ಬಂದಿದ್ದೀನಿ, ಇಲ್ಲಿ ಕಾಪಾಡು ಭಗವಂತ ಕಾಪಾಡು. ಇಲ್ಲಿ ಏನ್ ಮಾಡ್ತಾ ಇದ್ದೀರ ನೀವು? ಎಲ್ಲಿಂದ ಬಂದೆ, ಯಾತಕ್ಕೆ ಬಂದೆ, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಈ ಚಿಂತನೆ. ಎಲ್ಲ ಜನ್ಮದಲ್ಲಿಯೂ ಮಾತನಾಡೋದಿರಲ್ಲ, ವಿವೇಕ ಇರಲ್ಲ, ಜ್ಞಾನ ಇರಲ್ಲ. ಆದರೆ ಈ ಜನ್ಮದಲ್ಲಿ ಮಾತ್ರ ಎಲ್ಲವೂ ಇರ್ತದೆ. ಯಾವುದನ್ನು ತಿನ್ನಬಾರದು, ಯಾವುದನ್ನು ತಿನ್ನಬೇಕು, ಯಾವುದನ್ನು ನೋಡಬೇಕು, ಯಾವುದನ್ನು ನೋಡಬಾರದು, ಯಾವುದನ್ನು ಆಡಬೇಕು, ಯಾವುದನ್ನು ಆಡಬಾರದು. ಈ ಚೇತನ ಶಕ್ತಿ ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಆದರೆ ಇಂಥ ಮನುಷ್ಯನ ಹಾಳು ಮಾಡ್ಕೊಳ್ತಾ ಇದ್ದಾನೆ. ಹೀಗಾಗಿ ಭವ ಮತ್ತು ಬಂಧನ ಮನುಷ್ಯನನ್ನು ಕಾಡ್ತಾ ಇದ್ದೇವೆ. ಇದು ದೂರವಾಗಬೇಕಾದ್ರೆ ಇಂಥ ಹಬ್ಬಗಳು, ಆಚರಣೆಗಳು, ವ್ರತಗಳು, ನಿಯಮಗಳು ಮನುಷ್ಯ ಮಾಡೋದ್ರಿಂದ ನೆಮ್ಮದಿ ಸಿಗ್ತದೆ, ಶಾಂತಿ ಸಿಗ್ತದೆ, ಅವನಿಗೆ ಸುಖ ಸಿಗ್ತದೆ. ಈ ಕಾಲಿಜ್ಞಾನ ಬಂದಂದರೆ ಹಿಂದೆ ನಡೀತಕ್ಕಂಥದ್ದನ್ನು, ಮುಂದೆ ನಡೀತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ರಿಂದ ಇದು ಇವತ್ತೊಂದು ವಸ್ತು ಏನಲ್ಲ ನೋಡಿ. ಒಂದೇ ಸರಿ ಹೇಳಿದೆ ನಾನು, ಅಂದದ ಪಟ್ಟಣವ ಚಂದವೆನ ಬೇಡ, ಲೋಹದ ಗಿಡಗಳೆರಡು ಬಡಿದು ಚಿನ್ನಿದಾಂಡು ಆದಿತ್ತು. ಇದು 100 ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ಒಂದು ಮಾತು. ಯಾವುದಿದು? ಅಂದದ ಪಟ್ಟಣವ ಚಂದವೆನ ಬೇಡ. ಅಮೇರಿಕಾ ದೇಶದಲ್ಲಿ ಪೆಂಟಗಾನ್ ನಗರವನ್ನು ಕಟ್ಟಿದರು. ಲಕ್ಷಾಂತರ ಜನ ವಾಸ ಮಾಡುವಂಥ ಪೆಂಟಗಾನ್ ನಗರವನ್ನು ಕಟ್ಟಿದರು. ಯಾವ ಥರ ಕಟ್ಟಿದರು? ವಿಜ್ಞಾನಕ್ಕೆ ಸವಾಲಾದರು. ಮಳೆಯಿಂದ ಏನಾಗಬಾರ್ದು, ಗಾಳಿಯಿಂದ ಏನಾಗಬಾರ್ದು, ಭೂಮಿಯಿಂದ ಏನಾಗಬಾರ್ದು, ಅರ್ಥ ಎಂದು ಒಟ್ಟಿಗೆ ಈ ವಿಜ್ಞಾನದಿಂದ ಯಾವುದೇ ತೊಂದರೆ ಆಗಬಾರ್ದಂಗೆ ಆ ನಗರವನ್ನು ಕಟ್ಟಿದರು. ಅಂದದ ಪಟ್ಟಣ ಚಂದವೆನ ಬೇಡ. ಏನಾಯಿತು ಮುಂದೆ? ಲೋಹದ ಗಿಳಿಗಳೆರಡು ಬಡಿದು ಚಿನ್ನಿದಾಂಡಾಯಿತು. ನಮ್ಮ ಮಡಿಲಿ ಚಿನ್ನಿದಾಂಡು ಅಂತ ಆಡ್ತಾರೆ, ಒಡೆದ ಕೂಡಲೇ ಚೂರು ಚೂರಾಗ್ಬಿಡ್ತದೆ. ಆ ಶಕ್ತಿ ಚಿನ್ನಿದಾಂಡಿರೋ ಶಕ್ತಿ ಯಾವಕ್ಕೂ ಇಲ್ಲ. ಒಂದು ಮಾಯಮರ ಕೊಡಿ ಅದು ಹೊಡೆದಾಕ್ಬಿಡುತ್ತೆ. ಹಾಗೆ ಅಂತಹ ಒಂದು ಚಿನ್ನಿದಾಂಡು ಶಬ್ದವನ್ನು ಬಳಸಿದರು. ಯಾವುದು ಲೋಹಗಳು? ಲ್ಯಾಂಡರ್ ಲಾಡಿನ್ ಅಂತಕ್ಕಂಥವ್ರ ಮನಸ್ಸಿಗೆ ಕಟ್ಟಕ್ಕಾಗಲಿಲ್ಲ. ಎರಡು ಪ್ಲೇಟ್ ಬಿಡಿಸಿದ, ಒಡಿ ಒಡಿ, ನೀನು ಅಲ್ಲ ಅಂತ ಹೋಗ್ತೀಯ, ಒಡಿ, ನಿನಗೆ ಮೋಕ್ಷ ಒಡಿಯಿಂದ ಅಲ್ಲಿ ಬಾಂಬ್ ಹಾಕಿದ. ಅದೇನಾಯಿತು? ನುಚ್ಚು ನೂರಾಯಿತು. ಲಕ್ಷಾಂತರ ಜನ ಸತ್ತರು. ನಾನು ಭವಿಷ್ಯ ಹೇಳೋದಕ್ಕಿಂತ ಭವಿಷ್ಯವನ್ನು ರೂಪಿಸ್ತೀನಿ ನಾನು. ಹೀಗಾಗ್ತದೆ, ಹೀಗಾಗ್ತದೆ ಅಂತೇಳಿ ಹೇಳಿದಲ್ಲ. ಮದ್ದಿಲ್ಲದ ವ್ಯಾಧಿ ಬರುತ್ತೆ ಎಂದೆ, ಹುಷಾರಾಗಿರ್ರಿ ಅಂತ ಹೇಳಿದೆ ನಾನು. ಈ ತಾಲಿಬಾನ್ ಇರ್ತಕ್ಕಂಥ ಕ್ರೂರ ಜಗತ್ತನ್ನು ಆವರಿಸ್ತದೆ. ಉತ್ತರ ನಾಡಿನಲ್ಲಿ ಹಬ್ಬೀತು ಹೆಬ್ಬೇಗೆ, ದಕ್ಷಿಣಕ್ಕೆ ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಡ ಆದೀತು ಅಂತಾನೆ. ಕಾಶ್ಮೀರದಲ್ಲಿ ಹುಟ್ಟಿಗಂತೂ ಈ ಗಲಾಟೆ ಇಲ್ಲಿ ಭಾರತದಲ್ಲಿ, ಇಲ್ಲಿ ಬಂತು, ಎಲ್ಲ ಇಂಡಿಯಾ ತಗೊಳ್ತು, ಈಗ ಜಗತ್ತನ್ನು ತಗೊಳ್ತಾ ಇದೆ. ಕಾಲಜ್ಞಾನದಲ್ಲಿ ಬಂದಿದೆ ಇದು. ಇದು ಜಗವೆಲ್ಲ ಸುತ್ತುವರಿದು ಒಂದು ರಾಷ್ಟ್ರ ಕಾಣೆಯಾಗ್ತದೆ, ಮತ್ತೊಂದು ರಾಷ್ಟ್ರ ಬಂತು. ಇದು ಜಗತ್ತನ್ನ ಕೊಲ್ತದೆ, ಜಗತ್ತನ್ನ ಆವರಿಸಿಕೊಳ್ತದೆ. ಇದು ಮುಂದೆ ಬಹಳ ಕಷ್ಟ ಇದೆ. ಅದಕ್ಕಾಗಿ ಒಂದು ರೂಪಿಸ್ತಕ್ಕಂಥ ಇಲ್ಲಿ ಮನುಷ್ಯನ ಮನಸ್ಸನ್ನು ಕಟ್ಟುವುದು ಬಹಳ ಮುಖ್ಯ. ಲ್ಯಾಡನ್ ಅನ್ನತಕ್ಕಂಥ ಮನಸ್ಸನ್ನು ಕಟ್ಟಲಿಲ್ಲ ಅಮೆರಿಕದವರು, ಆರು ಪೆಂಟಗಾನ್ ನಗರವನ್ನು ಕಟ್ಟಿದ್ರು. ಎತ್ತುಗಳೆಲ್ಲ ಗಳೆ ಹೊಡೆದಾವು, ಗಳೆ ಹೊಡಿತಾವು, ಎತ್ತೆ ಬೇಕಾಗಿರೋ ಟ್ರ್ಯಾಕ್ಟರ್ ಬಂತು. ಆಮೇಲೆ ದೀಪಗಳು ಮಳಗ್ಯಾವು ಏನೋ ಕಾಲಜ್ಞಾನದಲ್ಲಿ ಅನೇಕ ಬರ್ತವೆ. ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂತು ಬಂದಾಗ ಪರಿಣಿಸ್ಯಾರು ಮರ್ಕಟರು. ಈ ಭಾರತ ದೇಶವನ್ನು ಆಳಿದವರು ಬ್ರಿಟಿಷರು, 9 ಜನ ವೈಸ್ರಾಯರು. ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ. ಮತ್ತು ಇವರು ಯಾವಾಗ ಹೋಗ್ತಾರೋ ಕಾಲಜ್ಞಾನ ಹೇಳಿರು, ತಾಮ್ರದ ತೂತು ಬಂದಾಗ. ಅವಾಗ ತಾಮ್ರದ ತೂತು ಬಿಲ್ಲೆ ಅಂತ ಈಗಿಲ್ಲ ಅವೆಲ್ಲ ಅಂಗಡಿಗೆ ಅದು ಸಿಗ್ತಾ ಇತ್ತು. 47ನೇ ಇಸ್ವಿಯಲ್ಲಿ ತಾಮ್ರದ ತೂತು ಬಿಲ್ಲೆ ತಂದರು. ತಾಮ್ರದ ಒಂದು ಕಾಸು 3 ಕಾಸು ಕರೀತಾರಲ್ಲ ಅದನ್ನ ನೋಡ್ರಿ. ಅವಾಗ ಹೋಗುತ್ತೆ ಅದು ಕಾಲಜ್ಞಾನ ಹೇಳಿದ್ರು. ಅವಾಗ ಹೋದ್ರು ಅವ್ರು ದೇಶ ಬಿಟ್ಟವರು. ಹೀಗೆ ಕಾಲಜ್ಞಾನದಲ್ಲಿ ಬರುವುದನ್ನ, ನಡೆದದ್ದನ್ನ, ಆಗದನ್ನ ಹೇಳೋ ಶಕ್ತಿ ಇದೆ. ಕಟ್ಟೆ ಇಲ್ಲದ ಬಾವಿ ಹುಟ್ಟಿ ನೆಟ್ಟನೀ ಸುರಂಗವ ಕರೆದು.